Hi hello welcome to Rekha vlogs YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನೈನ್ ಮಂತ್ ಚೆಕಪ್ಪಿಗೆ ಹೋಗ್ತಾಯಿದ್ದೀನಿ. ನಾನು ಚೆಕಪ್ ಮಾಡಿಸೋದು ನಮ್ಮೂರ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟಲ್ ಬಾಚಿಗೊಂಡನಹಳ್ಳಿಯಲ್ಲಿ ಚೆಕಪ್ ಮಾಡಿಸೋದು. ಅಲ್ಲಿಗೆ ಹೋಗ್ತಾ ಇದ್ದೆ. ಬೆಳಗ್ಗೆನೇ ಹೋಗಬೇಕು, ಯಾಕಪ್ಪ ಅಂದರೆ ಅಲ್ಲಿ ಫುಲ್ಲು ಪ್ರೆಗ್ನೆನ್ಸಿ ಇರೋರು ನಾಲ್ಕೈದು ಊರವ್ರು ಬಂದಿರ್ತಾರೆ. ಅದಕ್ಕೋಸ್ಕರನೇ ಬೆಳಗ್ಗೆ ಬೇಗ ಹೋಗಬೇಕು ಅಂತ ರೆಡಿ ಆಗ್ತಾಯಿದ್ವಿ. ನಮ್ಮಮ್ಮ ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡಿಸೋವಿದ್ವು, ಅದಕ್ಕೆ ಹಂಗೆ ಹೋಗಿ ಊರಿಗೆ ಹೋಗಿ ಸ್ಟಿಚ್ ಮಾಡಿಸ್ಕೊಂಡು ಬಂದರಾಯ್ತು ಅಂತ ಹೇಳ್ತಾಯಿತ್ತು. ಬಟ್ಟೆ ಕೇಳ್ತಾಯಿತ್ತು ನಮ್ಮಮ್ಮಗೆ, ಅದಕ್ಕೆ ಬಟ್ಟೆದು ಹೇಳ್ತಾಯಿದ್ದೆ. ಇವಾಗ ಹೋದರೆ ಏನೋ ಆಲ್ರೆಡಿ ಎಷ್ಟು ಜನ ಬಂದಿರ್ತಾರೋ ಗೊತ್ತಿಲ್ಲ. ನನಗಂತೂ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕಪ್ಪ ಅಂದರೆ ನಾಲ್ಕೈದು ಊರವರೆಲ್ಲ ಬಂದಿರ್ತಾರೆ ಅಲ್ಲಿ, ಅದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಬೇಗನೆ ಹೋಗ್ತಾಯಿದ್ದೀವಿ. ಯಾಕಂದರೆ ಊರಲ್ಲಿದ್ದಾಗ ನಾವು ಒಂದು ಹತ್ತು ನಿಮಿಷದಲ್ಲೇ ಹೋಗ್ಬಿಡ್ತಾಯಿದ್ವಿ, ಅಷ್ಟು ಹತ್ತಿರ ಇತ್ತು. ಬಟ್ ನಾವು ಇವಾಗ ಮನೆ ಶಿಫ್ಟ್ ಮಾಡಿರೋದ್ರಿಂದ, ದೂರ ಇರೋದ್ರಿಂದ ಬೆಳಗ್ಗೆ ಬೇಗನೆ ರೆಡಿ ಆದೆ. ಫೈನಲಿ ಈ ಥರ ರೆಡಿ ಆದೆ. ಟಿಫನ್ಗೆ ಪುಳಿಯೋಗರೆ ಮಾಡಿದ್ವಿ, ಸ್ವಲ್ಪ ಪುಳಿಯೋಗರೆ ತಿಂದ್ಕೊಂಡು ಹೋಗಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಣ್ಣಂದು ರಜೆ ಇತ್ತು, ಅಣ್ಣನೇ ಕರ್ಕೊಂಡು ಹೋಗ್ತಾ ಇದ್ದ. ಆಟೋ ಕೇಳಲ್ಲ ಅಂದ, ಆಟೋ ಎಲ್ಲೂ ಸಿಗಲಿಲ್ಲ ಅಷ್ಟೊಂದು ಬೇಗ. ಅದಕ್ಕೆ ನನಗೆ ಟೈಮ್ ಆಗಿರೋದ್ರಿಂದ ಅವನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹಾಸ್ಪಿಟಲ್ಗೆ ಹೋದೆ, ಅಲ್ಲಿನೂ ಯಾರೂ ಬಂದಿದ್ದೇ ಇಲ್ಲ. ನಾನೇ ಫಸ್ಟು ಅಂದ್ಕೊಂಡು ಒಳಗಡೆ ಹೋದೆ. ನನಗಿಂತ ಮುಂಚೆ ಒಂದು ನಾಲ್ಕು ಜನ ಹುಡುಗಿಯರಷ್ಟೇ ಬಂದಿದ್ದರು, ಜಾಸ್ತಿ ಏನು ಬಂದಿದ್ದಿಲ್ಲ. ಫುಲ್ಲು ಆಸ್ಪತ್ರೆ ಎಲ್ಲ ಖಾಲಿ ಖಾಲಿ ಇತ್ತು. ವಿಡಿಯೋ ಆಸ್ಪತ್ರೆಯಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಜಾಸ್ತಿ, ಯಾಕಪ್ಪ ಅಂದರೆ ಫುಲ್ಲು ನಾಲ್ಕೈದು ಊರವ್ರು ಬಂದಿರ್ತಾರೆ, ಪ್ರೆಗ್ನೆಂಟ್ ಇರೋರು. ಫುಲ್ ಆಸ್ಪತ್ರೆ ಎಲ್ಲ ಫುಲ್ ತುಂಬಿರುತ್ತೆ, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಂದು ಬರೀ ಅಲ್ಲೇ ಫುಲ್ಲು ಟೆನ್ಷನ್, ಅತ್ತಾಗೆ ಬಿ ಪಿ ಶುಗರಿಂದು ಮತ್ತು ಬ್ಲಡ್ ಚೆಕಪ್ಪಿಂದು ಏನೋ ಎತ್ತ ಅಂತ ಅಲ್ಲೇ ಫುಲ್ ಟೆನ್ಷನ್ ಒಳಗಡೆನೇ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋದೆ. ಊರಿಗೆ ಬಂದ್ವಿ, ಅಲ್ಲೆಲ್ಲ ಟೆಸ್ಟೆಲ್ಲ ಮುಗಿಸ್ಕೊಂಡು ಏನಾಯಿತು ಎಂತ ಅಂತ ಮುಂದಿನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಮ್ಮ ಆಂಟಿ ಮನೆಗೆ ಬಂದೆ. ಆಂಟಿ ಅಂದರೆ ಫುಲ್ಲು ಏನು ಪರಿಚಯ ಇರೋರಷ್ಟೇ, ರಿಲೇಷನ್ ಏನಲ್ಲ. ಅವ್ರು ಲಿಂಗಾಯತರು, ನಾನು ಕುರುಬರು. ಆದರೂ ಫುಲ್ಲು ಕ್ಲೋಸು. ನಾವು ಚಿಕ್ಕವರಿಂದ ಇಲ್ಲೇ ಇರೋದ್ರಿಂದ ಫುಲ್ಲು ಕ್ಲೋಸು. ನೀನು ಊಟ ಮಾಡಲೇಬೇಕು ಅಂತ ಕುತ್ಕೊಂಡ್ಬಿಟ್ಟಿದ್ರು ಅವ್ರು ಇವತ್ತು. ಅವ್ರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ ಕುತ್ಕೊಂಡು. ಸ್ಟಿಚ್ ಮಾಡಿಸ್ಕೊಂಡು ಹೋಗಿ ಬಂದಿದ್ವಿ. ನಮ್ಮ ಅಣ್ಣ ಇಲ್ಲೇ ಸರ್ವಿಸ್ ಇದೆ ಅಂತ ಹೋಗಿದ್ದ, ಟೈಮ್ ಇತ್ತು, ಅದಕ್ಕೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನಮ್ಮಮ್ಮ ಅಲ್ಲಿ ಎದುರುಗಡೆ ಮನೆಯವ್ರ ಹತ್ರ ಕುತ್ಕೊಂಡು ಮಾತಾಡ್ತಾ ಕುತ್ಕೊಂಡಿತ್ತು. ಅದಕ್ಕೆ ನಮ್ಮ ಆಂಟಿ ಹತ್ರ ಫುಲ್ಲು ನಾನು ಬ್ಲೌಸು ಮತ್ತು ಎಲ್ಲ ಸ್ಟಿಚ್ ಮಾಡ್ತೀನಿ, ಇವ್ರ ಹತ್ರನೇ ಕಲ್ತ್ಕೊಂಡಿರೋದು ಮಾಡೋದು. ದೋಸೆ ಹಾಕೊಂಬರಕ್ಕೆ ಹೋಗಿತ್ತು ಆಂಟಿ. ನಾನು ಸುಮ್ಮನೆ ಅವ್ರ ಜೊತೆ ಕುತ್ಕೊಂಡು ಮಾತಾಡಿತಾ ಇದ್ದೆ ಸಾಕಾಗೋವರೆಗೂ. ಜಾಸ್ತಿ ಭಾಳ ದಿನ ಆದಮೇಲೆ ಬಂದಮೇಲೆ ಫುಲ್ಲು ಅವ್ರಿಗೆ ಇಲ್ಲ ಊಟ ಮಾಡಿಕೊಂಡೇ ಹೋಗ್ಬೇಕು ನೀನು ಅಂತ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಅವ್ರ ಮನೇಲೇ ಕುತ್ಕೊಂಡು ಸಾಕಾಗೋವಷ್ಟು ಮಾತಾಡಿದ್ವಿ. ಕರೆಂಟ್ ಹೋಗ್ಬಿಟ್ಟಿತ್ತು ಸ್ಟಿಚ್ ಮಾಡೋಕ್ಕೆ, ಅದಕ್ಕೆ ಕುತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ದೋಸೆ ತೊಗೊಬಂತು.
ಬಿಸಿ ಬಿಸಿ ದೋಸೆ ಹಾಕೊಬಂತು, ಚಟ್ನಿ ಮತ್ತು ಈರುಳ್ಳಿ ಗೊಜ್ಜು. ನಮ್ಮಮ್ಮನೂ ಬಂತು, ನಮ್ಮಮ್ಮಗೂ ಹಾಕ್ಕೊಟ್ರು. ದೋಸೆ ತಿಂದ್ವಿ. ಬಿಸಿ ಬಿಸಿ ದೋಸೆ ಹಾಕೊಬಂದಿದ್ದು, ಚೆನ್ನಾಗಿ ಮಾಡಿತ್ತು ದೋಸೆನ. ನಮ್ಮನ್ನು ಊರಿಗೆ ಹೋಗಿರೋದ್ರಿಂದ ಫುಲ್ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀವಿ. ಮನೆ ಇಲ್ಲೇ ನೋಡಬೇಕಾಗಿತ್ತು, ಬರೀ ಇದನ್ನೇ ಹೇಳ್ಬಿಡ್ತು ಆಂಟಿ. ಅವ್ರ ಜೊತೆ ಸಾಕಾಗೋಷ್ಟು ಮಾತಾಡಿ ಊರ ಕಡೆ ಹೋದ್ವಿ. ನಮ್ಮ ಅಣ್ಣ ಬಂದ ಸರ್ವಿಸ್ ಮುಗಿಸ್ಕೊಂಡು, ಅಲ್ಲೇ ಸೊಬಟಿ ಹತ್ರ ಏನೋ ಸರ್ವಿಸ್ ಇದೆ ಅಂತ ಹೋಗಿದ್ದ. ನಮ್ಮ ಅಣ್ಣನ ಜೊತೆನೇ ನಮ್ಮ ನಮ್ಮಮ್ಮ ಮುಂದಿನ ಬೈಕಲ್ಲಿ ಹೋಗ್ತಾಯಿದ್ದೆ, ನಾನು ನಮ್ಮ ಅಣ್ಣನ ಜೊತೆ ಬಂದೆ. ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋಂಗಾಗಿತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮ ಅಣ್ಣನ ಕೇಳಿದೆ, ಬಟ್ ಅವನೇನು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ತಂದು ಕೊಡ್ತೀನಿ ಅಂದ. ಮನೆಗೆ ಬಂದ್ವಿ. ನಮ್ಮ ತಂಗಿ ಪ್ಯಾರ್ಲೆಹಣ್ಣು ಹೆಚ್ಕೊಂಡು ತಿಂತಾಯಿದ್ಲು.
ಇದಾ ವಿಷಯ.
ಕೊಡು ಅಂದರೆ ನನಗೆ ಬೇಕು, ನಾನೇ ಕಟ್ ಮಾಡಿರೋದು ಅಂತ ಇಸ್ಕೊಂಬಿಟ್ಲು. ಅವಳ ಜೊತೆನೇ ತಿಂತಾಯಿದ್ದೆ. ಹಿಂಗೆ ಹಂಗೆ ಆದರೆ ಫುಲ್ ತಿಂದುಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅವಳಿಗೆ ಆ ಕಡೆ ಈ ಕಡೆ ತೋರಿಸ್ಬಿಟ್ಟು, ಅಲ್ಲಿ ಇವತ್ತು ಮೂರು ಅಂಗಡಿ ಓಪನ್ ಆಗಿದೆ, ಅದನ್ನ ಹೇಳ್ತಾ ಆ ಕಡೆ ಈ ಕಡೆ ತೋರಿಸ್ಬಿಟ್ಟು ನಾನು ಹಂಗೆ ಸಣ್ಣಗೆ ಹಣ್ಣು ತಿಂತಾ ಇದ್ದೆ. ಅವಳಿಗೆ ಗೊತ್ತೇ ಆಗಲಿಲ್ಲ ನಾನೇನೋ ಹೇಳಿ ಹಣ್ಣು ತಿಂತಾಯಿದ್ದೀನಿ ಫುಲ್ಲು ಅಂತ. ಅಷ್ಟು ಮಬ್ಬಿ ನಮ್ಮ ತಂಗಿ. ನೋಡಿದರೆ ವ್ಲಾಗ್ ನೋಡಿದರೆ ಸರಿಗೆ ಬೈಕೊತಾಳೆ. ತಿಂತಾ ಅವಳ ಜೊತೆ ತಿಂತಾಯಿದ್ದೆ. ಇವತ್ತು ನಮ್ಮ ಬೊಮ್ಮನಹಳ್ಳಿ ಮೂರು ನಾಲ್ಕು ಅಂಗಡಿ ಓಪನ್ ಆಗಿದ್ದಾವೆ ಇವತ್ತು ಹೊಸವು, ಅದನ್ನ ಹೇಳ್ತಾ ಇದ್ದೆ ಅವಳ ಹತ್ರ. ಬಂದಾದಮೇಲೆ ಫುಲ್ ಹೆವಿ ಸುಸ್ತು ಅನ್ನಿಸ್ತಾಯಿತ್ತು. ಬಂದಮೇಲೆ ಒನ್ ಅವರ್ ಮಲ್ಕೊಂಡೆ. ಮಲ್ಕೊಂಡಾದಮೇಲೆ ನಮ್ಮ ಯಜಮಾನ್ರು ಫೋನ್ ಮಾಡಿದರು, ಅವಾಗ ಎಚ್ಚರ ಆಗೋಯಿತು. ಎದ್ಬಿಟ್ಟು ಇವಳು ಅಷ್ಟರಲ್ಲೇ ಹಣ್ಣು ತಿಂತಾ ಕೂತ್ಕೊಂಡಿದ್ಲು. ಅವಳ ಜೊತೆನೇ ಸ್ವಲ್ಪ ಹೊತ್ತು ಹಣ್ಣು ತಿಂದ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ ಹೊರ್ಗಡೆ. ಇವತ್ತೇನು ಅಷ್ಟೊಂದೇನು ಬಿಸಿಲಿದ್ದಿಲ್ಲ, ಆದರೂ ಬೈಕಲ್ಲಿ ಹೋಗಿರೋದಕ್ಕೆ ಫುಲ್ಲು ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ, ಬೆನ್ನು ನೋವು ಇರೋದ್ರಿಂದ ಗಾಡಿಯಲ್ಲಿ ಭಾಳ ಹೊತ್ತು ಕೂತ್ಕೊಂಡು ಮತ್ತು ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕಾದ್ರೆ ಕ್ಯೂ ಅಲ್ಲಿ ಕೂತ್ಕೋಬೇಕು, ಅದು ಒಂದು ತಲೆನೋವು. ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ಫುಲ್ಲು ಬೆನ್ನು ನೋಯ್ತಾಯಿತ್ತು. ಬಂದ ತಕ್ಷಣವೇ ನಿದ್ದೆ ಮಾಡಿಬಿಟ್ಟೆ. ನಮ್ಮ ತಂಗಿ ಏನೋ ಏನೋ ನೋಡೋಕೆ ಹೋದ್ಲು, ನಾನು ತಿಂತಾಯಿದ್ದೆ. ನಮ್ಮಣ್ಣ ನೀರು ತರಕ್ಕೆ ಹೋಗಿದ್ದ, ತೊಗೊಬಂದ. ಟೀ ಕುಡಿತಾ ಇದ್ಲು, ಗಮನನೇ ಇಲ್ಲ ವಿಡಿಯೋ ಮಾಡ್ತಿರೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ಅಷ್ಟೊಂದು ಫೋನಲ್ಲಿ ಮುಳುಗಿರ್ತಾಳೆ, ಇವಾಗ ನೋಡ್ತಾಳೆ ನೋಡಿ ಫೋನ್ನ. ವಿಡಿಯೋ ಮಾಡಿಕೊಂಡೆ. ಇವತ್ತು ಹೋಗಿದ್ದು ನೈನ್ ಮಂತ್ ಚೆಕಪ್ಪಿಗೆ ಹೋಗಿದ್ದು. ಅಲ್ಲಿ ಏನೇನಾಯಿತು ಏನಿಲ್ಲ, ನನ್ನ ಬ್ಲಡ್ ಎಷ್ಟಿದೆ ಮತ್ತು ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿದ್ರು. ಎಲ್ಲ ಈ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗಲ್ಲಿ ಹೇಳೋಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನನಗೆ ಯಾವಾಗ ಚೆಕಪ್ ಮಾಡಿಸ್ಕೊಳ್ಳೋಕ್ಕೆ, ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕ್ಕೆ ಹೇಳಿದ್ದಾರೆ ಅಂತ ಎಲ್ಲ ಹೇಳ್ತೀನಿ. ಈ ವ್ಲಾಗಲ್ಲಿ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಅಪ್ಡೇಟ್ಸ್ ಹೇಳ್ತೀನಿ. ಇಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ಯಾಕಪ್ಪ ಅಂದರೆ ಹೆವಿ ಸುಸ್ತಾಗಿದೆ ಬೈಕಲ್ಲಿ ಹೋಗಿ. ನನಗಂತೂ ಬ್ಯಾಕ್ ಫುಲ್ಲು ಪೈನು, ಬೆನ್ನು ಫುಲ್ಲು ನೋವಿದೆ. ಅದರಲ್ಲಿ ಬೇರೆ ಕೂತ್ಕೊಂಡು ಜರ್ನಿ ಮಾಡಿದ್ದೀನಿ, ಫುಲ್ಲು ಬ್ಯಾಕ್ ಪೇನ್ ಇದೆ. ಅದಕ್ಕೆ ಇವತ್ತಿನ ವ್ಲಾಗ್ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಏನಾದರೂ ಡೌಟ್ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.